Hello student, good morning. All of you welcome to Lions Career Academy. Today we are going to discuss about the English language which comes in the S S C exams. We already go on mentioning the science, reasoning and the mental ability, whatever you see. But in this we have to give the compulsory language subject. One one is Hindi and the one is English. In that both in both sets of languages we have to select compulsory English or Hindi. We have to give more concentration. Why? Because this year there will be exams conducted on Kannada, Kannada medium exams. So in that we have to give more preference to the language. ಯಾಕಂದ್ರೆ ಏನ ಕಂಪಲ್ಸರಿ ನಾವು ಕನ್ನಡ ಎಕ್ಸಾಮ್ ಫೇಸ್ ಮಾಡ್ಬೇಕಂದ್ರೆ ಅಲ್ಲಿ ನಾವು ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡಲೇಬೇಕು, ಇಂಗ್ಲೀಷ್ ಅಥವಾ ಹಿಂದಿ ಸೆಲೆಕ್ಟ್ ಮಾಡಬೇಕು. ಅದರಲ್ಲಿ ನೀವು ಮಾತ್ರ ಏನು ಮಾಡ್ಬೇಕಂದ್ರೆ ಕಂಪಲ್ಸರಿ ಇಂಗ್ಲೀಷ್ ಮಾಡಿದ್ರೆ ಯಾಕಂದ್ರೆ ಈಸಿ ಆಗುತ್ತೆ. Because from beginning ನೀವು ಏನು ಮಾಡಿರ್ತೀರಿ, ಇಂಗ್ಲೀಷನ್ನು ಕಲ್ತಿರ್ತೀರಿ, ಹಿಂದಿನೂ ಕಲ್ತೀರಾ. ಬಟ್ ಏನಾಗುತ್ತೆ ಅಂದ್ರೆ ಇಂಗ್ಲೀಷಲ್ಲಿ ನಮಗೆ ಈಸಿಯಾಗಿ ವೇ ಇರ್ತಾವ. ಸೊ ನೀವು ಅಲ್ಲಿ ಇಂಗ್ಲೀಷಲ್ಲಿ ನಾವು ಏನು ಮಾಡ್ಬೋದಪ್ಪ ಅಂದ್ರೆ ಈಸಿಯಾಗಿ ಮಾರ್ಕ್ಸ್ ಗಳಿಸ್ಕೋಬೋದು. ಸೊ ಅದು ಈಸಿಯಾಗಿ ಹೆಂಗೆ ನಾವು ಮಾರ್ಕ್ಸ್ ತೊಗೋಬೇಕಪ್ಪ ಅನ್ನೋದು ನಾನು ನಿಮ್ಗೆ ಹೇಳ್ಕೊಡ್ತೀನಿ ನೋಡ್ರಿ. ಅದರಲ್ಲಿ ನಾವು ಏನು ಮಾಡಿಪ್ಪ ಅಂದ್ರೆ ಈಗ ಸಬ್ಜೆಕ್ಟ್ ಕೊಟ್ಟಾರ, ಅದರಲ್ಲಿ ಏನೋ ಟಾಪಿಕ್ಸ್ ಇದಾವೆ. ಆ ಟಾಪಿಕ್ಸ್ ಯಾವ್ದಾವ ನೋಡೋಣ ಫಸ್ಟು. ನೋಡಿ ಇಲ್ಲಿ subject scheme of the examination. ಇದರಲ್ಲಿ ನೋಡ್ರಿ ಯಾವ ರೀತಿ ಇರ್ತಾವಂತ. Part A, part A, part B, part C, part D ಅಂತ ಇರ್ತವೆ. ನಾಲ್ಕು ಮಾಡಿದಾರೆ. ಅದರಲ್ಲಿ ಫಸ್ಟ್ ಬಂದ್ಬಿಟ್ಟು ಜನರಲ್ ಇಂಟೆಲಿಜೆನ್ಸ್ ಮತ್ತೆ ರೀಸನಿಂಗ್ ಅಂತ ಬರುತ್ತೆ. ಸೊ ಅದರಲ್ಲಿ ನಾವು ಕಾಮನ್ ಆಗಿ ಇಂಟೆಲಿಜೆನ್ಸ್ ಕ್ವಶನ್ಸ್ ಇರ್ತಾವ ಫಸ್ಟ್, ಆಮೇಲೆ ರೀಸನಿಂಗು. ನೆಕ್ಸ್ಟ್ ಬಂದ್ಬಿಟ್ಟು ಅದರಲ್ಲಿ ಜನರಲ್ ನಾಲೆಜ್. ಜನರಲ್ ನಾಲೆಜ್ ಅಂದ್ರೆ ಜಿ ಕೆ ಸ್ಟಡೀಸ್. ಸೊ ಏನಾಗುತ್ತಪ್ಪ ಅಂದ್ರೆ ಇಲ್ಲಿ ಕರೆಂಟ್ ಅಫೇರ್ಸ್ ಬಂತು, all other than this subject concern G ಕೆದಾಗ ಬರುತ್ತೆ. ಆಮೇಲೆ ನೋಡಿ ಪಾರ್ಟ್ ಸಿ ಬಂದ್ಬಿಟ್ಟು ಎಲಿಮೆಂಟರಿ ಮ್ಯಾಥಮೆಟಿಕ್ಸ್. ಸೊ ನೋಡ್ರಿ ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ಮ್ಯಾಥ್ಸ್ ರಿಗಾರ್ಡಿಂಗ್ ಮ್ಯಾಥ್ಸ್ ಸಬ್ಜೆಕ್ಟ್ ಏನು ಬರ್ತಪ್ಪ ಇಲ್ಲಿ ಅದರ ಕ್ವಶನ್ ರೀಸನಿಂಗ್ ಕ್ವಶನ್ ಮಿಕ್ಸಿಂಗ್ ಬಂದಿರ್ತಾವ. ಆ್ಯಂಡ್ ಫೈನಲ್ ಪಾರ್ಟ್ ಡಿ ಒಳಗೆ ನಾವು ಬಂದು ನೋಡಿದ್ರೆ ಇಲ್ಲಿ ಲ್ಯಾಂಗ್ವೇಜ್. ಸೊ ಇಂಗ್ಲೀಷಲ್ಲೇ ಸೆಲೆಕ್ಟ್ ಮಾಡ್ಬೋದು ಅಥವಾ ನಾವು ಹಿಂದಿಯನ್ನು ಸೆಲೆಕ್ಟ್ ಮಾಡ್ಬೋದು. So today I am going to discuss the English subject. In that we have made the some topics which regarding comes to our examination. See in this common errors. Common errors ಅಂದ್ರೆ ಏನಪ್ಪಾ, ಸಾಮಾನ್ಯವಾಗಿ ಒಂದು ಸ್ಟೇಟ್ಮೆಂಟ್ ಅಲ್ಲಿ ಅಥವಾ ಒಂದು ಸೆಂಟೆನ್ಸ್ ಅಲ್ಲಿ ಏನ್ ಮಾಡಿರ್ತಾರೆ, ಎರರ್ ಕೊಟ್ಟಿರ್ತಾರೆ. ಅದನ್ನ ನಾವ್ ಏನ್ ಮಾಡ್ಬೇಕಪ್ಪ ಅಂದ್ರೆ ಫೈಂಡ್ ಔಟ್ ಮಾಡ್ಬೇಕು. ಏನ್ ಎರರ್ಸ್ ಇರ್ಬೋದು ಇಲ್ಲಿ ಫಸ್ಟ್ ಇದ್ರಾಗ ನೋಡಿ. ಫಸ್ಟ್ ನೋಡಿ example one, the property shared among two brothers. ಎಲ್ಲಿ ನೋಡ್ರಿ ಪ್ರಾಪರ್ಟೀಸ್. ಪ್ರಾಪರ್ಟೀಸ್ ಅಂದ್ರೆ ಏನಪ್ಪಾ, ಆಸ್ತಿ ಅಂತೇಳಿ ಏನ್ ಮಾಡಿದಾರು, ಡಿವೈಡ್ ಮಾಡಿದಾರೆ. ಬಟ್ ಇಲ್ಲಿ ನಾವ್ ಏನ್ ಮಾಡ್ಬೇಕಪ್ಪ ಅಂದ್ರೆ ಎರರ್ ಏನಿದೆ ಫೈಂಡ್ ಔಟ್ ಮಾಡ್ಬೇಕು. ಇಲ್ಲಿ ಏನಾಗೈತೆ ನೋಡ್ರಿ, ಈಸಿಲಿ ಅಮಾಂಗ್ ಅಂತ ಬರ್ತೈತಿ. ಅಮಾಂಗ್ ಅಂದ್ರೆ ಏನ್ ಅರ್ಥ? ಅಮಾಂಗ್ ಅಂದ್ರೆ ಬಹಳಷ್ಟು ಅಂದಂಗ, ಬಹಳಷ್ಟು. ಅಮಾಂಗ್ ಇನ್ನೊಂದು ವರ್ಡ್ ಏನ್ ಬರ್ಬೋದಪ್ಪ ಅಂದ್ರೆ ಬಿಟ್ವೀನ್ ಅಂತ ಬರುತ್ತದೆ. ಬಿಟ್ವೀನ್ ಅಂದ್ರೆ ನಡುವೆ. ಈ ವರ್ಡ್ ಯಾವಾಗ ಯೂಸ್ ಮಾಡ್ತಾರಪ್ಪ ಅಮಾಂಗ್ ಅಂದ್ರೆ, ಒಂದು ಕ್ಲಾಸಲ್ಲಿ ಮಿನಿಮಮ್ ಒಂದು ಹತ್ತು ಜನ ಇರ್ತಾರೆ. ಹತ್ತು ಜನದಲ್ಲಿ ಅಮಾಂಗ್ ಅಂದ್ರೆ ಮೀನಿಂಗ್ ಏನಪ್ಪಾ ಅಂದ್ರೆ ಈ ಹತ್ತು ಜನದಲ್ಲಿ ಒಬ್ಬನ, ಅದರಲ್ಲಿ ಒಬ್ಬನಂತ ಕನ್ಸಿಡರ್ ಆಗ್ತದೆ. ಬಟ್ ನೋಡ್ರಿ, ಬಿಟ್ವೀನ್ ಅಂದ್ರೆ ಯಾವಾಗ ಯೂಸ್ ಮಾಡ್ತಾರಂದ್ರೆ ಟೂ ಪೀಪಲ್ಸ್. ಎಷ್ಟು ಜನ ಇರ್ತಾರ? ಬಿಟ್ವೀನ್ ಅಂದ್ರೆ ಟೂ ಪೀಪಲ್ಸ್ ಮಾತ್ರ ಯೂಸ್ ಮಾಡೋದು. ಸೊ ನೋಡ್ರಿ, ಇಲ್ಲಿ ಏನೇನ್ ಕೊಟ್ಟಾರ, ಎರರ್ ಏನೈತಿ? ಫಸ್ಟ್ನೇದ್ದು the property ಅಂತ ಐತಿ, ನೆಕ್ಸ್ಟ್ ಬಂದ್ಬಿಟ್ಟು ಶೇಡ್ ಐತಿ, ಇಲ್ಲಿ ಅಮಾಂಗ್. ಇಲ್ಲಿ ಆಕ್ಚುಲಿ ನಾವು ಏನ್ ಮಾಡ್ಬೇಕಾಯ್ತಪ್ಪ ಅಂದ್ರ ಅಮಾಂಗ್ ಬದ್ಲಿ ಬಿಟ್ವೀನ್ ಯೂಸ್ ಮಾಡ್ಬೇಕಾಯ್ತು. ಬಟ್ ಅಲ್ಲಿ ಅವ್ರು ಏನ್ ಯೂಸ್ ಮಾಡ್ಯಾರಪ್ಪ, ಅಲ್ಲಿ ಅಮಾಂಗ್ ಯೂಸ್ ಮಾಡ್ಯಾರ. ಸೊ ಎರರ್ ಯಾವತ್ತಪ್ಪ ಅಂದ್ರೆ ಅಲ್ಲಿ among. So answer is among. ನೋಡ್ರಿ, ಅಮಾಂಗ್ ಅಂದ್ರೆ ಏನಾಗ್ತೈತೆ ಅಂದ್ರೆ ಬಹಳಷ್ಟು ಜನ ಇಲ್ಲಿ ಇಲ್ಲಿ ಎಕ್ಸಾಕ್ಟ್ ಅವ್ರು ಏನ್ ಕೊಟ್ಟಿದಾರಪ್ಪ ಅಂದ್ರೆ ಟೂ ಪೀಪಲ್ಸ್, ಟೂ ಬ್ರದರ್ಗೆ ಏನ್ ಮಾಡಿದಾರೆ ಅವರು ಶೇರ್ ಮಾಡಿದಾರೆ. ಸೊ ಅಲ್ಲಿ ನಾವ್ ಏನ್ ಯೂಸ್ ಮಾಡ್ಬೇಕಾಯ್ತು, ಅಮಾಂಗ್ ಅಲ್ಲ, ಅಮಾಂಗ್ ಬದ್ಲಿ ನಾವ್ ಏನ್ ಯೂಸ್ ಮಾಡ್ಬೇಕಾಯ್ತಪ್ಪ ಅಲ್ಲಿ ಬಿಟ್ವೀನ್. ಸೊ ನಡುವೆ ಅಂದ್ರೆ ಇಬ್ಬರ ನಡುವೆ ಮಾತ್ರ ಬರೋದಕ್ಕೆ ಏನ್ ಅಂತಾರ, ಬಿಟ್ವೀನ್ ಅಂತೇಳಿ ಕರೀತಾರೆ. ಸೊ ನೆಕ್ಸ್ಟ್ ಒನ್ ಇಲ್ಲಿ ನೋಡ್ರಿ, ಈಗ second question, the English is a popular language among South Indians, no error. ಇಲ್ಲಿ ನೋಡ್ರಿ, ಇಲ್ಲಿ the English is a very popular language among South Indians. ನೋಡ್ರಿ, ಇಲ್ಲಿ ಅಮಾಂಗ್ ಅಂದ್ರೆ ಇದಕ್ಕೆ ಬಂದಿತ್ತು ಬಹಳಷ್ಟು ಜನ ಅಂತ. ಸೊ ಇಲ್ಲಿ ನೋಡ್ರಿ, ಇಂಡಿಯನ್ ಸೌತ್ ಇಂಡಿಯನ್ಸ್ ಅಂದ್ರೆ ಏನೈತೆ ಇಲ್ಲಿ ಸೌತ್ ಇಂಡಿಯನ್ ಅಲ್ಲಿ ಬರ್ತಕ್ಕಂಥ ಜನರಿಗೆ ಪಾಪ್ಯುಲರ್ ಆಗಿದೆ. ಬಟ್ ಇಲ್ಲಿ ಏನ್ ಮಾಡ್ಬೇಕು ನೋಡ್ರಿ, ಎರರ್ ಎಲ್ಲಿದೆ ಅಂತ ನಾವು ಕಂಡುಹಿಡ್ಬೇಕು. ಇಲ್ಲಿ ನೋಡ್ರಿ, ದ ಅಂತಿದೆ. So it is a article. The is means article. ಇಲ್ಲಿ ನೋಡ್ರಿ, ಆರ್ಟಿಕಲ್ ಮುಂದೆ ಯಾವಾಗ್ಲೂ ಏನಾಗ್ತೈತಿ, ಲ್ಯಾಂಗ್ವೇಜ್ ಅನ್ನ ಯೂಸ್ ಮಾಡಂಗಿಲ್ಲ. So this A part, A part ಒಳಗೆ ಏನೈತಪ್ಪ ಅಂದ್ರ ಎರರ್ ಐತಿ. ಸೊ ಬಿ ಪಾರ್ಟ್ ಏನೈತಿ, ಪಾಪ್ಯುಲರ್ ಪಾಪ್ಯುಲರ್ ಲ್ಯಾಂಗ್ವೇಜು, ಇದು correct amongst the South Indian. ಇದೇನಪ್ಪ ಸಿ ಪಾರ್ಟ್, ಇಲ್ಲಿ ನೋ ಎರರ್. ಸೊ ಇಲ್ಲಿ ಬಂದ್ಬಿಟ್ಟು ನಮ್ಮ ಆಪ್ಷನ್ ಏನೈತಿ ನೋಡ್ರಿ, ಎ ಒನ್ ಏನಾಗಿತ್ತಪ್ಪ ಇಲ್ಲಿ ಎರರ್ ಅಂತೇಳಿ ಹೇಳ್ಬೇಕು ನಾವು ಇಲ್ಲಿ. ಸೊ ನೆಕ್ಸ್ಟ್ ಒನ್ ನೋಡ್ರಿ, Next question ಬಂದ್ಬಿಟ್ಟು ನೋಡ್ರಿ, Kolkata is the more popular city in the world. Popular ಅಂದ್ರೆ ಏನಪ್ಪಾ? ಫೇಮಸ್ ಇದೆ. ಯಾವ್ದಪ್ಪ ಅದು? ಕೋಲ್ಕತ್ತಾ ಅಂದಾಗ ಒಂದು ಪ್ಲೇಸು ಎಲ್ಲಿ ಇಡೀ ವರ್ಲ್ಡ್ ಅಂದ್ರೆ ಏನಪ್ಪಾ? ಜಗತ್ತಿನಲ್ಲೇ ಫೇಮಸ್ ಸಿಟಿ. ಸೊ ನೋಡ್ರಿ, ಇಲ್ಲಿ ಏನ್ ಫೈಂಡ್ ಔಟ್ ಮಾಡ್ಬೇಕು ನೋಡ್ರಿ, ಇಲ್ಲಿ ಮೋರ್ ಇದೆ ಅಲ್ಲ, ಇದೇನ್ ಹೇಳ್ರಿ ಇದು? ಅಡ್ಜೆಕ್ಟಿವ್. ಅಡ್ಜೆಕ್ಟಿವ್ ಇದೆ. ಸೊ ಈ ಅಡ್ಜೆಕ್ಟಿವ್ ಅಂದ ಇದ್ರ ಹಿಂದೆ ಏನಪ್ಪಾ ಅಂದ್ರ ದ ಐತಿ. ದ ಅಂದ್ರೆ ಏನಪ್ಪಾ ಇದು? ಆರ್ಟಿಕಲ್. ಇಲ್ಲಿ ರೂಲ್ಸ್ ಏನಿತ್ತಪ್ಪ ಅಂದ್ರ the articles ಮುಂದೆ ಯಾವಾಗಲೂ ಏನಿರ್ತೈತಿ? ಸೂಪರ್ಲೇಟಿವ್ ಡಿಗ್ರಿ ಯೂಸ್ ಮಾಡೋದಿರ್ತೈತಿ. ಹೆಂಗಪ್ಪ ಎಕ್ಸಾಂಪಲ್, ಇದು ಮೋರ್ ಅನ್ನೋದು ಮಚ್, ಮೋರ್, ಮೋಸ್ಟ್. ಸೊ ಮತ್ತೆ ಎಕ್ಸಾಂಪಲ್ ತಗೋರಿ, big, bigger, biggest. Okay, third one small, smaller, smallest. ಇಲ್ಲಿ ನೋಡ್ರಿ, ಇದು ಲಾಸ್ಟ್ ಲೈನ್ ಏನದಾವಲ್ಲ ಇವಕ್ಕೇನಪ್ಪ ಸೂಪರ್ಲೇಟಿವ್ ಅಂತ ಕರೀತಾರೆ, ಸೂಪರ್ಲೇಟಿವ್ ಡಿಗ್ರಿ ಅಂತೇಳಿ. ಇಲ್ಲಿ ಏನಾಕೈತಿ ಹೇಳ್ರಿ, ಈ ಮೂರ್ ಆರ್ಟಿಕಲ್ಸ್ ಮುಂದೆ ಯಾವಾಗಲೂ ಕಂಪಲ್ಸರಿ ಏನ್ ಬರ್ತೈತಪ್ಪ ಅಂದ್ರೆ ಸೂಪರ್ಲೇಟಿವ್ ಬರ್ತೈತಿ. ಸೊ ಈ ಪಾಠದಾಗ ನೋಡ್ರಿ ಯಾವ್ದಿದೆ? ಮೋಸ್ಟ್. ಸೊ ಆಪ್ಷನ್ ಯಾವ್ದೈತಿ ನೋಡ್ರಿ ಇಲ್ಲಿ? A one. So the answer is most. So ಇವು ಮಚ್ ಆಯ್ತು, ಮೆನಿ ಆಯ್ತು, ಇವೆಲ್ಲ ಏನಪ್ಪಾ ಅಂದ್ರೆ ಅಡ್ಜೆಕ್ಟಿವ್ಸ್. ಇವೆಲ್ಲ ಏನ್ ಮಾಡ್ತಾವಪ್ಪ ಅಂದ್ರೆ ಅಡ್ಜೆಕ್ಟಿವ್ ಕನ್ಸರ್ನ್ ಮಾಡ್ತಾವ. ಮೋಸ್ಟ್ ಏನಾಕೈತಪ್ಪ ಅಂದ್ರೆ ಸೂಪರ್ಲೇಟಿವ್ ಡಿಗ್ರಿ. ಸೊ ನಾವ್ ಏನ್ ಮಾಡೋದು, ಕಂಪಲ್ಸರಿ the ಮುಂದೆ ಆರ್ಟಿಕಲ್ ಮುಂದೆ ಯಾವಾಗಲೂ ಏನಿರ್ಬೇಕಪ್ಪ ಇಲ್ಲಿ ಸೂಪರ್ಲೇಟಿವ್ ಡಿಗ್ರಿ ಇರಬೇಕು. So the answer is option A, ಏನಪ್ಪಾ ಅಂದ್ರೆ ಮೋಸ್ಟ್ ಅಂತೇಳಿ. ನೆಕ್ಸ್ಟ್ ಒನ್ ಇಲ್ಲಿ ನೋಡ್ರಿ, fill in the blanks. Fill in the blanks ಅಂದ್ರೆ ಏನಪ್ಪಾ, ನಾವು ಏನ್ ಪ್ರೈಮರಿ ಲೆವೆಲ್ ಆಯ್ತು, ಹೈಸ್ಕೂಲ್ ಲೆವೆಲ್ದಾಗ ಏನ್ ಮಾಡಿರ್ತೀವಿ ನಾವು ಬಿಟ್ಟ ಸ್ಥಳ ಅಂತ ಯೂಸ್ ಮಾಡಿರ್ತೀವಿ. ಅದೇ ರೀತಿ ಇಲ್ಲಿ ಕೂಡ ಏನಿರ್ತೈತಿ ಈಸಿಯೆಸ್ಟ್ ವೇ. ಇಲ್ಲಿ ನೋಡ್ರಿ, ಈ ಫಿಲ್ ಇನ್ the blanks ಅಂತ ಕಂಪಲ್ಸರಿ ಒಂದ್ ಮಾರ್ಕ್ಸ್ ನಾವ ಪಡ್ಕೋಬಹುದು. ಸೊ ಏನೋ ನಾವು ಕ್ವಶನ್ ಒಂದು ಕರೆಕ್ಟ್ ಆಗಿ ಓದ್ಕೊಂಡಿವಪ್ಪ ಅಂದ್ರೆ ಮೀನಿಂಗ್ ಮಾಡ್ಕೋಬೇಕು. ಮೀನಿಂಗ್ ಮಾಡಿ ನಾವು ಮಿನಿಮಮ್ ಇಲ್ಲಿ ನಾವು ಇಂಗ್ಲೀಷ್ ಒಳಗೆ ಟೆನ್ ಟು ಫಿಫ್ಟೀನ್ ಮಾರ್ಕ್ಸ್ ಈಸಿಯಾಗಿ ತಗೋಬೋದು. ಯಾವಾಗ ತಗೋಬೋದು ಹೇಳ್ರಿಪ್ಪ, ನಾವು ಆ ಕ್ವಶನ್ ಅನ್ನು ಸರಿಯಾದ ರೀತಿಯಾಗಿ ನಾವ್ ಏನ್ ಮಾಡ್ಕೋಬೇಕು, ಅರ್ಥ ಮಾಡ್ಕೋಬೇಕು. ಸರಿಯಾಗಿ ವರ್ಡ್ ಇದು ಮೀನಿಂಗ್ ಐತೆ ಅಂದ್ರೆ ನೆಕ್ಸ್ಟ್ ಇಲ್ಲಿ ಏನಿರ್ತೈತಿ ನೋಡ್ರಿ ಆಪ್ಷನ್ಸ್.
ಇವೇನ್ ನಾಲ್ಕು ಆಪ್ಷನ್ಸ್ ಇರ್ತಾವ. ಸೊ ನಾವೇನ್ ಮಾಡ್ಬೇಕು, ಇದನ್ನ ಕನ್ನಡದಲ್ಲಿ ಅರ್ಥ ಮಾಡ್ಕೋಬೇಕು. ಸೊ ಅವಾಗ ನಮ್ಗೆ ಏನಾಕೈತಿ, ಅದು ಕ್ಲಿಯರ್ ಆಗಿ ಆನ್ಸರ್ ಬರೆಯೋಕೆ ಈಸಿ ಆಗ್ತೈತಿ. ನೋಡಿ, ಯು ಅಂದ್ರೆ ಏನಪ್ಪಾ ಅದು? Proper noun example. Proper noun example ಅಪ್ಪ ಅಂದ್ರೆ ಏನ? We have to use the word instead of noun. Noun ಅಂದ್ರೆ ಏನಪ್ಪಾ ಇಲ್ಲಿ? ನಾಮಪದ ಪದಗಳ ಬದಲಿಗೆ ನಾವಿಲ್ಲಿ ಏನ್ ಮಾಡ್ಬೇಕು? ಪ್ರೊನೌನ್ಗಳನ್ನ ಯೂಸ್ ಮಾಡ್ತೀವಿ. ಇಲ್ಲಿ ಯು ಅಂದ್ರೆ ಏನ್ ಹೇಳಿ? ನೀವು. ನೀವು ನೋಡ್ರಿ, you have to submit a copy of. Copy of of ಅಂದ್ರೆ ಒಂದು ಸರ್ಟಿಫಿಕೇಟ್ ಇರ್ತೈತಿ, ಅದು ಸ್ಕೂಲ್ ಲಿವಿಂಗ್ ಸರ್ಟಿಫಿಕೇಟ್ ಅಂದ್ರೆ ಎಲ್ ಸಿ ಅಂತ ಬಂದಿರ್ತೈತಿ ನೋಡ್ರಿ ಸ್ಕೂಲಲ್ಲಿ, ಅದನ್ನ ನಾವು ಸಬ್ಮಿಟ್ ಮಾಡೋದಿರ್ತೈತಿ. ಇಲ್ಲಿ ಫಸ್ಟ್ ನೋಡ್ರಿ, ಹರ್ ಅಂದ್ರೆ ಅವಳು, ಯುವರ್ಸ್ ನಿಮ್ಮದು, ದೇರ್ ಅವರದು, ಯುವರ್ ನಿಮ್ಮ. ಇಲ್ಲಿ ನೋಡ್ರಿ, ಹರ್ಸ್ ಅಂದ್ರೆ ಇಲ್ಲಿ ಬರಂಗಿಲ್ಲ, ಯಾಕಂದ್ರೆ ಥರ್ಡ್ ಫಾರ್ಮ್ ಐತಿ, ಇದು ಬರಂಗಿಲ್ಲ. ಅಂಡ್ ನೆಕ್ಸ್ಟ್ ಯುವರ್ಸ್ ನಿಮ್ದು ಆಗಲ್ಲ, ದೇರ್ಸ್ ಅವರದು ಅಂದ್ರೆ ಅದು ಕೂಡ ಬರಲ್ಲ ಇಲ್ಲಿ. ಇಲ್ಲಿ ಏನ್ ಬರಪ್ಪ ಅಂದ್ರೆ ಯು ಅಂದ್ರೆ ಪ್ರೊನೌನ್ ಯೂಸ್ ಆಗ್ಬೇಕು ಇಲ್ಲಿ, yours. So you have to submit copy of your. ಏನ್ ಬರುತ್ತಪ್ಪ ಇಲ್ಲಿ? Your is the right option. So ನಾವೇನ್ ಮಾಡ್ಬೇಕು ಹೇಳ್ರಿ, ನಿಮ್ಮದು ಅಂತೆಲ್ಲ ಏನ್ ಮಾಡ್ಬೇಕು, ಬರಿಬೇಕಾಗತ್ತೆ. ಸೊ ನೋಡಿದ್ರೆ ಆನ್ಸರ್ಸ್ ನೋಡ್ರಿ, ವಿಶೇಷವಾಗಿ ಪ್ರೊನೌನ್ಸ್ ಬರ್ತಿರ್ತಾವ ಎಕ್ಸಾಂಪಲ್ಸ್. ಇವ್ ನೀವು ಏನ್ ಮಾಡ್ಬೇಕು, ಯಾವಾಗಲೂ ಕಂಟಿನ್ಯೂಸ್ ಆಗಿ ಅಬ್ಸರ್ವ್ ಮಾಡ್ಕೋತಿರ್ಬೇಕು. ಜಸ್ಟ್ ಏನಪ್ಪಾ ನಾವು ಏನ್ ಮಾಡ್ಬೇಕು, ಇಲ್ಲಿ ಒಂದು ಎಕ್ಸಾಂಪಲ್ ಕೊಟ್ಟಿರ್ತಾರೆ, ಆ ವರ್ಡ್ಗಳನ್ನ ಸರಿಯಾದ ರೀತಿಯ ಕನ್ನಡವನ್ನು ನಾವು ಅರ್ಥ ಮಾಡ್ಕೊಂಡಿವಿ ಅಂದ್ರೆ we can easily answer the questions. Okay, next one ನೋಡ್ರಿ. ಹಾ, ಇಲ್ಲಿ ನೋಡ್ರಿ, ಇದು ಫಿಲಿಮ್ ಬ್ಲಾಂಕ್ಸ್ ಐತಿ ನೋಡ್ರಿ. This is the reason. Reason ಅಂದ್ರೆ ಏನಪ್ಪಾ? ಫಸ್ಟ್ ನಾವೇನ್ ಮಾಡ್ಕೋಬೇಕು ಇಲ್ಲಿ, ಆ ಕನ್ನಡ ಮೀನಿಂಗ್ ಅನ್ನ ತಿಳ್ಕೊಂಡ್ವಿ ಅಂದ್ರೆ ಅಲ್ಲಿ ನಮ್ಗೆ ಒಂದು ಈಸಿ ಆಗುತ್ತೆ. ನೋಡಿ ಇಲ್ಲಿ ರೀಸನ್ ಅಂದ್ರೆ ಕಾರಣ. ಏನಾಯ್ತಪ್ಪ ಅಂದ್ರೆ ಇಲ್ಲಿ this is the reason dash I don't attend the party. ಅವ ಏನ್ ಮಾಡಲ್ಪ ಅಲ್ಲಿ, ಪಾರ್ಟಿ ಅಂದ್ರೆ ಏನ ಒಂದು ಫಂಕ್ಷನ್ ಇರುತ್ತೆ, ಆ ಫಂಕ್ಷನ್ಗೆ ಅವ ಅಟೆಂಡ್ ಆಗಂಗಿಲ್ಲ. ಅದು ಏನ್ ಕಾರಣಪ್ಪ ಅಂದ್ರೆ ಏನೋ ಒಂದು ಕಾರಣ ಇರುತ್ತೆ. ಸೊ ಆ ರೀಸನ್ಗೋಸ್ಕರ ಅವ ಏನ್ ಮಾಡ್ತಾನು, ಅಲ್ಲಿ ಅಟೆಂಡ್ ಆಗಂಗಿಲ್ಲ. ಸೊ ಈ ನಾಲ್ಕರ ಮೀನಿಂಗ್ ಏನೈತಪ್ಪ ಇಲ್ಲಿ? Why, since, because, so. Why ಅಂದ್ರೆ ಏನ್ ಹೇಳ್ರಿ ಅರ್ಥ? ಏಕೆ ಅಂತೇಳಿ. ಸಿನ್ಸ್ ಅಂದ್ರೆ ಅವ-, ಅವರಿಂದ ಅಂದಂಗ, ಅಲ್ಲಿಂದ ಅಂದಂಗ. Because ಅಂದ್ರೆ ಏನಪ್ಪಾ? ಏಕೆಂದರೆ. ಸೊ ಅಂದ್ರೆ ಅಲ್ಲಿಂದ ಅಂದಂಗ. ಸೊ ನೋಡ್ರಿ, ಇದಂತೂ ಬರಂಗಿಲ್ಲ. ಸೊ ಸಿನ್ಸ್ ಅಂದ್ರೂ ಅರ್ಥ ಆಯ್ತು ಇಲ್ಲಿ. ಈಗ ಆನ್ಸರ್ಸ್ ನಾವು ಕನ್ಸಿಡರ್ ಮಾಡ್ಬೇಕಂದ್ರೆ ಇವು ಎರಡು ಮೇಲೆ ಕನ್ಫ್ಯೂಸಿಂಗ್ ಇರುತ್ತೆ. ಸೊ ಇಲ್ಲಿ ನೋಡ್ರಿ, this is the reason. Reason ಅಂತೂ ಕಾರಣ ಐತಿ. ಸೊ ಅದಕ್ಕೆ ಏನ್ ಮಾಡೋದ್ರಿ, because ಅಂತೂ ಬರುವುದಿಲ್ಲ. So option is why.
This is the reason why I don't attend the party. So ನೋಡ್ರಿ, ಇಲ್ಲಿ ಕ್ವಶನ್ ಕನ್ನಡ ಇವು ಮೀನಿಂಗ್ ನಿಮ್ಗೆ ಗೊತ್ತಾಯ್ತಂದ್ರೆ we can easily answer the questions. ಇವು ಬಾ ಈಸಿ ಕ್ವಶನ್ ಕೊಟ್ಟಿರ್ತಾರೆ. ಫಿಲ್ ಇನ್ ಬ್ಲಾಂಕ್ಸ್ ಬಂತು, ಅವ ಏನಪ್ಪಾ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇರ್ತದೆ, ಅದು ಬರ್ತಾವ. ಈಸಿಯಾಗಿ ನಾವ್ ಏನ್ ಮಾಡ್ಬೋದು ಅಲ್ಲಿ ಹ್ಯಾಂಡಲ್ ಮಾಡ್ಬೋದು. ಇಲ್ಲಿ ನೋಡ್ರಿ, next one transformation of the sentence. Transform ಅಂದ್ರೆ ಏನ್ ಮಾಡ್ಪ ಏನ್ ಮಾಡ್ಬೇಕು ಅಂದ್ರೆ ಒಂದು ಟೆನ್ಸ್ ಇಂದ ಇನ್ನೊಂದು ಟೆನ್ಸಿಗೆ ಕನ್ವರ್ಟ್ ಮಾಡೋದು, ಅಥವಾ ಟೆನ್ಸ್ ಬಗ್ಗೆ ಕೊಟ್ಟಿರ್ತಾರೋ ಡಿಗ್ರಿ ಬಗ್ಗೆ ಕೊಟ್ಟಿರ್ತಾರೆ, ಅಲ್ಲಿ ಏನ್ ಮಾಡ್ಬೇಕು ನಾವು ಅದನ್ನ ಚೇಂಜಸ್ ಮಾಡ್ಬೇಕು. ಓ ನೋಡ್ರಿ, ಕ್ವಶನ್ ಏನಂತ ಇಲ್ಲಿ, change the given sentence into present perfect tense ಮಾಡಂತ ಹೇಳಿದಾರೆ. ಸೊ ಎಕ್ಸಾಂಪಲ್ ಐತಿ ನೋಡ್ರಿ ಇಲ್ಲಿ, she goes to school. ಏನಪ್ಪಾ ಇಲ್ಲಿ ಶಿ ಅಂದ್ರೆ ಅವಳು, ಅವಳು ಎಲ್ಲಿ ಹೋಗ್ತಾಳೆ? ಶಾಲೆಗೆ ಹೋಗ್ತಾಳೆ ಅಂತ ಕೊಟ್ಟಿದ್ದಾರೆ. ಸೊ ನಾವ್ ಇಲ್ಲಿ ಏನ್ ಮಾಡ್ಬೇಕು ಹೇಳ್ರಿ, ಇದನ್ನ ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಆಗಿ ಮಾಡ್ಬೇಕು. ಇಲ್ಲ ನೋಡ್ರಿ, she has gone to school, she was going to school, she has been going. Going ಇಲ್ಲಿ ಬಂತ I N G form ಐತಿ, ಇದು ಬರಲ್ಲ. She have been going to school, ಇಲ್ಲಿ ಶಿ ಮುಂದೆ ಯಾವಾಗಲೂ have use ಆಗಲ್ಲ, ಇದು ಕ್ಯಾನ್ಸಲ್ ಆಯ್ತು, ಇದು ರೂಲ್ಸ್ ಅದ. ಅಂಡ್ ನೆಕ್ಸ್ಟ್ ಇಲ್ಲಿ ನೋಡ್ರಿ, she has been going ಅಂದ್ರೆ ಇದು ಕಂಟಿನ್ಯೂಸ್ ಟೆನ್ಸ್ ಆಗೈತಿ, ಸೊ ಇದು ಬರಲ್ಲ. ಆಮೇಲೆ she was going to school, ಇಲ್ಲಿ ವಾಸ್ ಅವ್ರು ಏನ್ ಕೇಳ್ಯಾರು, ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ದಾಗ ಮಾಡಂತ ಇದಾರ. ವಾಸ್ ಅಂದ್ರ ಇದು ಯಾವ್ದು ಬರುತ್ತಪ್ಪ, ಪಾಸ್ಟ್ ಟೆನ್ಸ್ ದಾಗ ಬರ್ತೈತಿ. ಸೊ ಇದು ಕೂಡ ಆನ್ಸರ್ ಏನು ರಾಂಗು. ಸೊ ಡೈರೆಕ್ಟ್ ನಮ್ಗೆ ಏನಾಗತ್ತಪ್ಪ ಇಲ್ಲಿ, ಈ ಮೂರು ರಾಂಗ್ ಪಾ ಅಂದ್ರೆ ಆಟೋಮೆಟಿಕ್ಲಿ ಫಸ್ಟ್ ಎ ಆಪ್ಷನ್ ಏನಪ್ಪ ಇಲ್ಲಿ ಕರೆಕ್ಟ್ ಆದ ಆನ್ಸರ್. ಸೊ ನೋಡ್ರಿ, she has gone to school, ಅವಳು ಶಾಲೆಗೆ ಹೋಗಿ ಹೋದಳು. She has gone ಅಂದ್ರೆ ಹೋಗಿದ್ದಾಳೆ ಅಂತೇಳಿ ಅರ್ಥ. ಸೊ ನೋಡ್ರಿ, ಇಲ್ಲಿ ಏನ್ ಮಾಡಿದಾರ, ಜಸ್ಟ್ ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಆಗಿ ಕೇಳಿದಾರ, ಅದನ್ನ ನಾವು ಚೇಂಜ್ ಮಾಡ್ಕೋಬೇಕು. ಇಲ್ಲಿ ಏನೈತಿ, she goes to school, ಅವಳು ಶಾಲೆಗೆ ಹೋಗ್ತಾಳೆ ಅಂತ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಏನ್ ಮಾಡ್ಬೇಕು ನಾವು, ಪ್ರೆಸೆಂಟ್ ಪರ್ಫೆಕ್ಟ್ ಆಗಿ ಮಾಡ್ಕೋಬೇಕಂದ್ರೆ ಅಲ್ಲೇನಾಗುತ್ತಾ, ಹ್ಯಾಸ್ ಗಾನ್ ಅಂತ ಆಗುತ್ತೆ. ಇಲ್ಲಿ ಗೋಸ್ ಅದ, ಇಲ್ಲಿ ಏನಾಗುತ್ತೆ ಕನ್ವರ್ಟು ಹ್ಯಾಸ್ ಗಾನ್ ಅಂತ ಕನ್ವರ್ಟ್ ಆಗುತ್ತೆ. ಸೊ ನೆಕ್ಸ್ಟ್ ಒನ್ ನೋಡ್ರಿ, change the given sentence into passive voice. ಇಲ್ಲಿ ನೋಡ್ರಿ, ಇಲ್ಲಿ ಏನ್ ಕೇಳ್ತಾರ, ಪ್ಯಾಸಿವ್ ವಾಯ್ಸ್ದಾಗ ಚೇಂಜ್ ಮಾಡತ್ತಂದಾರ. ಈ ಪ್ಯಾಸಿವ್ ವಾಯ್ಸ್ದಾಗ ಹೆಂಗೈತಪ್ಪ ರೂಲ್ಸ್ ಅಂದ್ರ, ಸಬ್ಜೆಕ್ಟ್ ಪ್ಲಸ್ Subject plus verb plus object ಇರ್ತೈತಿ. ಇಲ್ಲಿ ನೋಡ್ರಿ, ಇಲ್ಲಿ ಈಗ ನೆಕ್ಸ್ಟ್ ನಾವು ಪ್ಯಾಸಿವ್ ವಾಯ್ಸ್ದಾಗ ಮಾಡ್ಬೇಕಂದ್ರ ಅಲ್ಲಿ ಏನಾಗೈತಿ, ಫಸ್ಟು ಇಲ್ಲಿ ಆಬ್ಜೆಕ್ಟ್ ಬರಬೇಕು ಪ್ಲಸ್ ಹೆಲ್ಪಿಂಗ್ ವರ್ಬ್ ಯಾವ ಟೆನ್ಸ್ ಆಗೈತೆ ಅಂತ ನೋಡ್ಬೇಕಾಗತ್ತೆ ನಾವ, ಪ್ಲಸ್ ಸಬ್ಜೆಕ್ಟ್ ಇರ್ತೈತಿ ಇಲ್ಲಿ. ಅಲ್ಲಿ ನೋಡ್ರಿ, ರಾಮ ಕಿಲ್ಡ್ ರಾವಣ ಅಂತ ಐತಿ. ಇಲ್ಲಿ ಆಪ್ಷನ್ಸ್ ಏನ್ ಕೊಟ್ಟಾರ ನೋಡ್ರಿ, Ravana is killed by Rama, Ravana was killed by Rama, Rama was killed by Ravana, Ravana has been killing by Ravana. ಇದ್ರಾಗ ಏನ್ ಫಸ್ಟ್ ಏನ್ ಆಗ್ಬೇಕು ಹೇಳ್ರಿ? ಸಬ್ಜೆಕ್ಟ್ ಇದೆ, ಆಬ್ಜೆಕ್ಟ್ ಆಗ್ಬೇಕು. ಫಸ್ಟ್ ಯಾವ್ದೈತಿ ಇಲ್ಲಿ? ರಾವಣ ಫಸ್ಟ್ ಬರ್ಬೇಕು. ಯಾವ್ದೈತಿ ಆಪ್ಷನ್ ಇದ್ರಲ್ಲಿ ನೋಡ್ರಿ, ಬಿ ಐತಿ, ರಾವಣ ಅಂತ ಐತಿ. ಸೊ ಇಲ್ಲಿ ಏನಂತೀರಿ, ಕಿಲ್ಡ್ ಏನಪ್ಪಾ ಪಾಸ್ಟ್ ಟೆನ್ಸ್ ಆಗೈತಿ, ವರ್ಬ್ ವಿ ತ್ರೀದ. ಸೊ ಇಲ್ಲಿ ಏನಾಗುತ್ತೆ ಹೇಳ್ರಿ, ವಾಸ್ ವಾಸ್ ಕಿಲ್ಡ್, ಅದೇನಾಗೈತಿ ವಾಸ್ ಕಿಲ್ಡ್ ಆಗೈತಿ ಬೈ ರಾಮ ಅಂತ. ಸೊ ನೋಡ್ರಿ ಇಲ್ಲಿ ಆಪ್ಷನ್ ಕರೆಕ್ಟ್ ಆನ್ಸರ್ ಯಾವ್ದಪ್ಪ ಅಂದ್ರೆ ಬಿ. ಯಾಕೆ ಹೇಳ್ರಿ, ಸಬ್ಜೆಕ್ಟ್ ಇಲ್ಲಿ ಏನಾಗ್ತೈತಿ ಪ್ಯಾಸಿವ್ ವಾಯ್ಸ್ದಾಗ ಚೇಂಜ್ ಆಗ್ಬೇಕಂದ್ರ ಸಬ್ಜೆಕ್ಟ್ ಫಸ್ಟ್ ಹೋಗಿ ಆಬ್ಜೆಕ್ಟ್ ಫಸ್ಟ್ ಬಂದಿರ್ತೈತಿ. ಸೊ ನೋಡ್ರಿ ಇಲ್ಲಿ ಫಸ್ಟ್ ಲಾಸ್ಟ್ ಐತಿ ರಾವಣ ಅದ. ಸೊ ಅಲ್ಲಿ ಏನ್ ಬಂತ್ ಫಸ್ಟ್ ನಮ್ದು ಇಲ್ಲಿ ರಾವಣ ಅಂತ ಬರ್ತೈತಿ. Next was killed by Rama. So by ಏನೈತಿ ಕಂಪಲ್ಸರಿ ನಮ್ಗೆ ಆ್ಯಡ್ ಆಗ್ಬೇಕು. ಸೊ ನೋಡ್ರಿ ಇಲ್ಲಿ ಪ್ಯಾಸಿವ್ ವಾಯ್ಸ್ದಾಗ ಏನ್ ಮಾಡಬೇಕಪ್ಪ, ಸಿಂಪಲ್ ಮೈಂಡ್ನಾಗ ಇಟ್ಕೋಬೇಕಂದ್ರೆ ಆಬ್ಜೆಕ್ಟ್ ಪ್ಲಸ್ ಹೆಲ್ಪಿಂಗ್ ವರ್ಬು ಯಾವ ಟೆನ್ಸ್ ಅಲ್ಲಿ ಐತಿ ಪ್ಲಸ್ ಲಾಸ್ಟ್ ಏನ್ ಮಾಡ್ಬೇಕು, ಸಬ್ಜೆಕ್ಟ್ ಇಲ್ಲಿ ಎಂಡಿಗೆ ಬರ್ಬೇಕು ನೋಡ್ರಿ. ಸೊ ನೋಡ್ರಿ ಇವು ಅಗದಿ ಈಸಿ ಕ್ವಶನ್ಸ್ ಇರ್ತಾವ. ನಾವು ಸ್ಲೋ ಆಗಿ ಥಿಂಕ್ ಆಗಿ ಕರೆಕ್ಟ್ ಮೀನಿಂಗ್ ಮಾಡ್ಕೊಂಡಿವಿ ಅಂದ್ರೆ ನಮ್ಗೇನಾಗುತ್ತೆ, ಕಂಟಿನ್ಯೂಸ್ ಆಗಿ ನಾವು ಇದ್ರಾಗ ಜಂಪಲ್ ವರ್ಡ್ಸ್ ಇರಲಿ, ಯಾವುದೋ ಎಕ್ಸಾಂಪಲ್ಸ್ ಇದ್ರೆ ನಾವ್ ಏನ್ ಮಾಡ್ಬೋದು, ನಾವು ಈಸಿ ವೇದಾಗ ನಾವು ಅವ್ರಿಗೆ ಕನ್ವರ್ಸ್ ಮಾಡ್ಬೋದು ನೋಡ್ರಿ. ಸೊ ನೆಕ್ಸ್ಟ್ ಒನ್ ನೋಡ್ರಿ, ಸ್ಪೆಲ್ಲಿಂಗ್ ಎರರ್. ಎರರ್ ಅಂದ್ರೆ ಏನಪ್ಪಾ, ನಾಲ್ಕು ವರ್ಡ್ಸ್ ಕೊಟ್ಟಿರ್ತಾರೆ ಅಲ್ಲಿ. ಆ ನಾಲ್ಕು ಶಬ್ದಗಳು ಏನಾಗ್ತಪ್ಪ ನಮ್ಗ, ಯಾವ್ದು ಎರರ್ ಐತಿ, ಅವ್ರು ಕೊಟ್ಟ ವರ್ಡ್ಸ್ ಒಳಗ ಯಾವ್ದು ಮಿಸ್ಟೇಕ್ ಐತಿ ಅದನ್ನ ನಾವ ಆರಿಸ್ಕೋಬೇಕು. ಸೊ ಅದ್ ಅದ್ ನಮಗ್ ಗೊತ್ತಾಗ್ಬೇಕಂದ್ರ ಇಲ್ಲಿ ಕೆಳಗ್ ಕೊಟ್ಟಿರ್ತಂತ ವರ್ಡ್ಸ್ ಒಳಗ ಅವ್ ನಮ್ಗ ಅರ್ಥ ಗೊತ್ತಿರ್ಬೇಕು. ಸೊ ಅದ್ರ ಮೀನಿಂಗ್ ನೋಡ್ರಿ, ಫಸ್ಟ್ ಸೆಲೆಕ್ಟ್ ಇನ್ಕರೆಕ್ಟ್, ಅಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ ಅವರು. ಸೊ ಆ ನಾಲ್ಕು ಆಪ್ಷನ್ದಲ್ಲಿ ನಾವ್ ಏನ್ ಮಾಡ್ಬೇಕು, ಯಾವ್ದು ಇದ್ರಲ್ಲಿ ಇನ್ಕರೆಕ್ಟ್. ಇನ್ಕರೆಕ್ಟ್ ಅಂದ್ರೆ ಅರ್ಥ ಏನಪ್ಪಾ, ತಪ್ಪಾದ ಶಬ್ದವನ್ನು, ತಪ್ಪಾದ ಶಬ್ದ. ಸೊ ಯಾವ ಇದ್ರಾಗ ತಪ್ಪಾಗೈತಿ ಆ ವರ್ಡ್ ನಾವ್ ಏನ್ ಮಾಡ್ಬೇಕು, ಇಲ್ಲಿ ಸೆಲೆಕ್ಟ್ ಮಾಡಿ ಆ ಆನ್ಸರ್ ನಾವು ಚೂಸ್ ಮಾಡ್ಬೇಕು ನೋಡ್ರಿ. First one warden. Warden ಅಂದ್ರೆ ಏನಪ್ಪಾ, a person who is working under the cooking department. ಅಂದ್ರೆ ಯಾವುದೋ ಒಂದು ಸ್ಕೂಲಲ್ಲಿ ಇರ್ಬೋದು, ಯಾವುದೋ ಒಂದು ಡಿಪಾರ್ಟ್ಮೆಂಟ್ ಇರ್ಬೋದು, ವಾರ್ಡನ್ ಅಂತಕ್ಕಂಥ ವರ್ಡ್ ಯೂಸ್ ಎಲ್ಲಿ ಮಾಡ್ತಾರಪ್ಪ ಅಂದ್ರೆ ಆಲ್ಮೋಸ್ಟ್ ಕುಕ್ಕಿಂಗ್ ಡಿಪಾರ್ಟ್ಮೆಂಟ್. ಸೊ ನೋಡ್ರಿ ಈ ಸ್ಪೆಲ್ಲಿಂಗ್ ಏನೈತಿ, ವಾರ್ಡನ್ ಕರೆಕ್ಟ್ ಐತಿ. ಪೊಲೀಸ್ ಮ್ಯಾನ್ ನೋಡ್ರಿ, ಕರೆಕ್ಟ್ ಅಬ್ಸರ್ವ್ ಮಾಡೋಕ ವರ್ಡ್ಸ್ ವರ್ಡ್ನ. ಇಂಜಿನಿಯರ್, ಡಾಕ್ಟರ್. ಸೊ ಇದ್ರ ನಮ್ಗೆ ಡೈರೆಕ್ಟ್ಲಿ ಗೊತ್ತಾಗುತ್ತೆ police. So police man spelling ಏನಪ್ಪಾ ಅಂದ್ರೆ P O L I C E. So police spelling ಏನಪ್ಪಾ? P O L I C E. So ಇದ್ರ ಎರರ್ ಏನಾಗೈತಿ? ಎಸ್ ಬಂದದ. ಎಸ್ ಜಾಗದಾಗ ನಾವು ಏನ್ ಸಬ್ಸ್ಟಿಟ್ಯೂಟ್ ಮಾಡಬೇಕು? ಸಿ ಅನ್ನ ಸಬ್ಸ್ಟಿಟ್ಯೂಟ್ ಮಾಡಬೇಕು. So answer is wrong word ಯಾವ್ದಪ್ಪ ಇದ್ರಲ್ಲಿ? ಇನ್ಕರೆಕ್ಟ್ ಸ್ಪೆಲ್ ಪೊಲೀಸ್ ಮ್ಯಾನ್. ಗೊತ್ತಾಯ್ತು? ಸೊ ನೆಕ್ಸ್ಟ್ ಒನ್ ನೋಡ್ರಿ, select the correct spelt. Correct ಅಂದ್ರೆ ಏನ್ ನೋಡ್ರಿ ಅರ್ಥ? ಇಲ್ಲಿ ನಾಲ್ಕು ವರ್ಡ್ ಕೊಟ್ಟಿದ್ದಾರೆ. So in four words we have to identify the correct spelling. Correct ಅಂದ್ರೆ ಏನಪ್ಪಾ? ಸರಿಯಾದ ಸರಿಯಾದ ಪದ ಇದ್ರಾಗ ಯಾವ್ದು ಕೊಟ್ಟಾರೋ ನೋಡ್ಬೇಕು ನಾವು. ನೋಡ್ರಿ, ಫಸ್ಟ್ ಎಜುಕೇಶನ್, ಇದು ಸ್ಪೆಲ್ಲಿಂಗ್ ಏನಾಗುತ್ತೆ ನೋಡ್ರಿ, E D U C A T I O N. So education spelling ಏನಪ್ಪಾ? ಟಿ ಐ ಒ ಎನ್ ಬರ್ತೈತಿ. So this is a wrong spelling. ಇದು ಪೀಪಲ್ ಸ್ಪೆಲ್ಲಿಂಗ್ ಏನ್ ಬರ್ತೈತಿ ಅಂದ್ರೆ P E O P L E people. So ಇದು ಕೂಡ ಏನಪ್ಪಾ? Wrong spelling. So option B ನೋಡ್ರಿ, independent, I N D I P I N D E P E N D E N T, independent ಅಂತ ಹೇಳಿ ಇದು ಕರೆಕ್ಟ್ ಸ್ಪೆಲ್ಲಿಂಗ್. ಸೊ ಇದು ಕೂಡ ರಾಂಗ್ ಆಗೈತಿ. ಸೊ ರೈಟ್ ಸ್ಪೆಲ್ಲಿಂಗ್ ಏನಪ್ಪಾ ಅಂದ್ರೆ ಇಲ್ಲಿ ಆಪ್ಷನ್ ಎ. ಸೊ ಏನ್ ಹೇಳ್ರದ? ಅಚೀವ್ಮೆಂಟ್. ಅಚೀವ್ಮೆಂಟ್ ಏನಂತಪ್ಪ ಏನ್ ಹೇಳ್ರಿ? We have to achieve something in the life. ನೋಡ್ರಿ ಆಪ್ಷನ್ಸ್ ಯಾವ್ಯಾವ ಮತ್ತಲ್ಲಿ. ಸೊ ನೋಡ್ರಿ, ಸೆಲೆಕ್ಟ್ the correct spell ಯಾವಪ್ಪ ಅಂದ್ರೆ ಅಲ್ಲಿ achievement. So answer is option A. So ನೋಡ್ರಿ, ಎಜುಕೇಶನ್ ಸ್ಪೆಲ್ಲಿಂಗ್ ನಮ್ಗೆ ಗೊತ್ತೈತಿ, E D U C A T I O N. So ಅದು ತಪ್ಪೈತಿ. ಪೀಪಲ್ ನೋಡ್ರಿ spelling P E O L E P ಅಂತ ಕೊಟ್ಟಾರ, ಅದು ಮಿಸ್ಟೇಕ್ ಐತಿ. ಇಂಡಿಪೆಂಡೆಂಟ್ ಇಲ್ಲಿ ನೋಡ್ರಿ ಒಂದೇನ್ ಹೇಳ್ರಿ, ಇ ಬರ್ಬೇಕಾಗಿತ್ತು, ಇಲ್ಲಿ ಐ ಬಂದದ. ಸೊ ಇದು ರಾಂಗ್ ಸ್ಪೆಲ್ಲಿಂಗು. ಅಚೀವ್ಮೆಂಟ್ ನೋಡ್ರಿ, A C H I E V E M E N T. So ನೋಡ್ರಿ, ನಮ್ಗೆ ಸ್ಪೆಲ್ಲಿಂಗ್ಸ್ ಬಗ್ಗೆ ನಮ್ಗೆ ಈಸಿಯಾಗಿ ಗೊತ್ತಿತ್ತು ಅಂದ್ರೆ ನಾವು ಈಸಿಲಿ ನಾವು ಏನ್ ಮಾಡ್ಬೋದು, ಅಲ್ಲಿ ಆನ್ಸರ್ ಅನ್ನ ತಗೋಬೋದು. ನೋಡ್ರಿ, ಆರಾಮಾಗಿ ಒಂದ್ ಒಂದ್ ಮಾರ್ಕ್ಸ್, ಯಾವುದೇ ಟಫ್ ಇಲ್ಲ, ಯಾವುದೇ ಟೆನ್ಷನ್ ಇಲ್ಲ. ಕರೆಕ್ಟಾಗಿ ನಾವು ನೋಡ್ಕೊಂತೀವಪ್ಪ ಅಂದ್ರೆ ಆ ಅರ್ಥ ಗೊತ್ತಿತ್ತಂದ್ರೆ ನಮ್ಗೇನಾಗುತ್ತಾ, ಈಸಿ ವೇಯಲ್ಲಿ ನಾವು ಮಾರ್ಕ್ಸ್ ತಗೋಬೋದು. ನೆಕ್ಸ್ಟ್ ನೋಡ್ರಿ question, One word substitution. ಏನಪ್ಪಾ ವರ್ಡ್? ಒಂದ್ ಸ ಒಂದು ವಾಕ್ಯ ಕೊಟ್ಟಿರ್ತಾರ, ಆ ವಾಕ್ಯಗೆ ಒಂದ ಪದವನ್ನ ಬಳಕೆ ಮಾಡ್ಬೇಕು ನಾವು. ಒನ್ ವರ್ಡ್ ಅಂದ್ರೆ ಏನಪ್ಪಾ ಅಂದ್ರೆ ಒಂದ್ ಸೆಂಟೆನ್ಸ್ ಇರ್ತೈತಿ, ಸೆಂಟೆನ್ಸ್ ಅನ್ನ ನಾವು ಒಂದ್ ವರ್ಡ್ ಅಲ್ಲಿ ಹೇಳ್ಬೇಕು. ಸೊ ಅದೇ ರೀತಿ ನೋಡಿ ಇಲ್ಲಿ ಏನ್ ಕೊಟ್ಟಿದ್ದಾರೆ ಅವರು, the science. Science ಅಂದ್ರೆ ಏನಪ್ಪಾ? ವಿಜ್ಞಾನ. That deals with the study of earth. ಏನ್ ಹೇಳ್ರಿ? Deals with the study of earth ಅಂದ್ರೆ ಭೂಮಿ. ಓಕೆ, ಆ ಭೂಮಿ ಬಗ್ಗೆ ಸ್ಟಡಿ ಮಾಡೋದಕ್ಕೆ ಏನಂತ ಕರೀತಾರು? ಫಸ್ಟ್ ನೋಡಿ ಏನೇನು ಆಪ್ಷನ್ ಕೊಟ್ಟಾರ ಇವರು. ಒಂದು ಬಯಾಲಜಿ ಐತಿ, ನೆಕ್ಸ್ಟ್ ಒಂದು geology, third one zoology, fourth one demography. ಇಲ್ಲಿ ನೋಡ್ರಿ, ಫೋರ್ತ್ ಡೆಮೋಗ್ರಫಿ ಅಂದ್ರೆ ಏನಪ್ಪಾ? The study of population. Study of population ಅಂದ್ರೆ ಏನಪ್ಪಾ? ಜನಸಂಖ್ಯೆ ಬಗ್ಗೆ ಸ್ಟಡಿ ಮಾಡೋದು. ಸೊ ಜಿಯೋಲಜಿ, ಜಿಯೋಲಜಿ ಅಂದ್ರೆ ಏನ್ ಹೇಳ್ರಿ? ಅನಿಮಲ್ಸ್, ಅನಿಮಲ್ಸ್ ಬಗ್ಗೆ ಸ್ಟಡಿ ಮಾಡೋದು. ಆಮೇಲೆ biology, study of both. Geo ಅಂದ್ರೆ ಅರ್ತ್. ಸೊ ಕ್ವಶನ್ ಏನೈತಿ? The science that deals with the study of earth. So ಯಾವ್ದಪ್ಪ ಆಪ್ಷನ್ ಇದ್ರಾಗ ಅಂದ್ರೆ ಬಿ ಒನ್ ಜಿಯೋಲಜಿ. ಈ ಬಯಾಲಜಿ ಅಂದ್ರೆ ಜೀವಶಾಸ್ತ್ರ ಅಂತ ಬರ್ತೈತಿ, ಜೀವಶಾಸ್ತ್ರ. ಓಕೆ ನೋಡ್ರಿ, ನಾಲ್ಕು ಫಸ್ಟ್ ಡೆಮೋಗ್ರಫಿ ಅಂದ್ರೆ ಏನಪ್ಪಾ? Study of population. So ಇಲ್ಲಿ ಏನಾಯ್ತು? ಇದಲ್ಲ ಅನ್ಸರ. ಜಿಯೋಲಜಿ ಅಂದ್ರೆ ಏನಪ್ಪಾ? ಎನಿಮಲ್ಸ್ ಬಗ್ಗೆ ಸ್ಟಡಿ ಮಾಡೋದು, ಇದಲ್ಲ. ಬಯಾಲಜಿ ಅಂದ್ರೆ ಜೀವಶಾಸ್ತ್ರ, ಅದ್ರಾಗ ಎರಡು ಬರ್ತಾವ. ಬಟ್ ಏನಾಗೈತಿ ನೋಡ್ರಿ, ಜಿಯೋ ಅಂದ್ರೆ ಭೂಮಿ ಬಗ್ಗೆ ಸ್ಟಡಿ ಮಾಡೋದು. ಸೊ ಆಪ್ಷನ್ ಏನಪ್ಪಾ ನಮ್ಗೆ ಇಲ್ಲಿ? B one, the science that deal with the study of earth. Earth ಅಂದ್ರೆ ಏನಪ್ಪಾ? ಭೂಮಿ ಬಗ್ಗೆ ನಾವು ಸ್ಟಡಿ ಮಾಡೋದಕ್ಕೆ ಏನಂತ ಕರಿತೀವಿ? ಜಿಯೋಲಜಿ ಅಂತ ಹೇಳ್ತೀವಿ. ಓಕೆ, ನೆಕ್ಸ್ಟ್ ನಾವು ನೋಡ್ರಿ, ಇದೇ ಸೇಮ್ ಕ್ವಶನ್ ಬಂದು. Next, one who does not believe in the existence of God. ಎಲ್ಲೋರ್ರಿ existence ಅಂದ್ರೆ ಏನ? ಆ ಗಾಡ್ ಬಗ್ಗೆ ಕೆಳಗಡೆ ನಾವ ಪ್ರೆಸೆಂಟ್ ಅದಾನ ಇಲ್ಲಪ್ಪ, ದೇವ್ರ ಅದಾನಲ್ಪ ಅಂತ ನಾವ್ ಏನ್ ಮಾಡ್ಬೇಕು? ಅದ್ರ ಬಗ್ಗೆ ಹೇಳ್ಬೇಕು. ಇಲ್ಲಿ ಅವ್ರ ಏನಂತಾರೆ ಹೇಳ್ರಿ? Does not believe. Believe ಅಂದ್ರೆ ಏನಂತ ಹೇಳ್ರಿ? ನಂಬಂಗಿಲ್ಲ. ಸೊ ಯಾರು ದೇವ್ರ ಎಕ್ಸಿಸ್ಟೆನ್ಸ್ ನಂಬುದಿಲ್ಲೋ ಅವ್ರು ಏನಂತ ಕರೀತಾರೆ ಕೇಳಿದಾರು. ಫಸ್ಟ್ ಒನ್ ನೋಡ್ರಿ, ಆರ್ಟಿಸ್ಟ್. ಇದು ಆರ್ಟಿಸ್ಟ್ ಅಂದ್ರೆ ಏನಪ್ಪಾ? ಕಲೆಗಾರ ಅಂತ ಬರ್ತೈತಿ. ನೋಡಿದ್ರಾಗ ಥಿಂಕ್ ಮಾಡ್ರಿ. ಆರ್ಟಿಸ್ಟ್ ಅಂದ್ರೆ ಏನಪ್ಪಾ? ಆಕ್ಚುಲಿ ಆರ್ಟ್ ಮಾಡ್ತಾರ, ಒಬ್ಬ ಡ್ರಾ ಮಾಡ್ತಕ್ಕಂಥ ವ್ಯಕ್ತಿಗೆ ಏನಂತ ಹೇಳ್ತಾರೆ? ಆರ್ಟಿಸ್ಟ್ ಅಂತ ಕರೀತಾರೋ. ಥೀಸ್ಟ್ ಅಂದ್ರೆ ಏನ್ ಹೇಳ್ರಿ? Existence of God.
Existence of God. ಯಾರ ದೇವ್ರದ ಅಂತ ನಂಬ್ತಾರೋ ಅವ್ಗೆ ಏನಂತ ಕರೀತಾರೆ ಹೇಳ್ರಿ? ಥೀಸ್ಟ್ ಅಂತ ಕರೀತಾರೋ. ಯಾರ not believe ಅಂದ್ರೆ ಯಾರು ಗಾಡ್ ಬಿಲೀವ್ ಯಾರು ಮಾಡಂಗಿಲ್ಲ ಅವ್ರಿಗೆ ಏನಂತ ಕರೀತಾರೆ? Atheist. So option answer is atheist. ಏನಪ್ಪಾ ಎಷ್ಟನೇ ಆಪ್ಷನ್? ಸಿ. ನೋಡಿ, easy. Believe in the existence of God ಅಂತಂದ್ರೆ ಥೀಸ್ಟ್ ಅಂತ ಕರೀತಾರೋ. ಯಾರು not not believe in the existence of God ಅಂದ್ರೆ ಯಾರು ಕರೀತಾರಪ್ಪ? ಎಥಿಸ್ಟ್ ಅಂತ ಕರೀತಾರೆ. So option is atheist. So ನೋಡ್ರಿ, ಇದ್ರಾಗ ಜಸ್ಟ್ ಎರಡು ಆನ್ಸರ್ ಇದು ಎಷ್ಟೋ ಒಂದು ಫೈವ್ ಟು ಸಿಕ್ಸ್ ಟೈಮ್ ಏನ್ ಮಾಡಿದಾರಪ್ಪ ಇದನ್ನ ಕ್ವಶನ್ ಕೇಳಿದಾರು. ಏನ್ ಕೇಳಿದಾರ? ಒಂದ್ time does not believe in the existence of God, ಒಮ್ಮೆ believe in the existence of God ಅಂತ ಕೊಟ್ಟಾರ. ಸೊ ಇದು ಈಸಿ ಆಪ್ಷನ್ಸ್ ನೋಡ್ರಿ. Believe in the existence of God ಅಂತಂದ್ರು ಥೀಸ್ಟ್ ಅಂತ ಹೇಳ್ಬೇಕು. Not believe in the existence of God ಅಂತ ಹೇಳಿದ್ರು ಎಥಿಸ್ಟ್ ಅಂತ ಹೇಳಿ ನಾವು ಮಾರ್ಕ್ ಮಾಡ್ಬೇಕು. ಸೊ ಓಕೆ ನೋಡ್ರಿ, ಇಷ್ಟು ಈಸಿಯಾಗಿ ನಾವು ಅರ್ಥ ಮಾಡ್ಕೊಂಡಿವಿ, ನೆನ್ಪಿಟ್ಕೊಂಡಿವಿ. ಸಮ ಅಂದ್ರೆ ಭಾಳ ನೀವು ಕೇರ್ಫುಲ್ ಆಗಿ ಥಿಂಕ್ ಮಾಡಿ ಕ್ವಶನ್ ಓದ್ರಪ್ಪ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಏನಾಗ್ತೈತೆ ಅಲ್ಲಿ ಆನ್ಸರ್ ನಾವು ಫೈಂಡ್ ಔಟ್ ಮಾಡ್ಬೋದು. ಓಕೆ, ನೆಕ್ಸ್ಟ್ ಒನ್ ನೋಡ್ರಿ. ಸೊ ಸಿ, ಇದ ಮೇನ್ ಏನಪ್ಪಾ ಅಂದ್ರೆ ನಾವು ಕ್ವಶನ್ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡ್ವಿ ನಮ್ಗೆ ಏನಾಗುತ್ತೆ ರೀ, ಈಸಿ ಕೂಲ್ ಆಗಿ ನಾವು ಥಿಂಕ್ ಮಾಡಿಪ್ಪ ಅಂದ್ರೆ ನಾವು ಈಸಿಯಾಗಿ ನಾವೇನ್ ಮಾಡೋದು ಇದನ್ನ ನಾವು ಕ್ವಶನ್ಸ್ ಎಂಟ್ರಿ ಮಾಡೋದಕ್ಕಿಂತನೂ ಮೇನ್ ನಮ್ಗೆ ಏನ್ ಅರ್ಥ ಆಗ್ಬೇಕು ಹೇಳ್ರಿ, ಆಪ್ಷನ್ಸ್ ಮೀನಿಂಗ್ ಗೊತ್ತಿರಬೇಕು. ಆಪ್ಷನ್ಸ್ ಮೀನಿಂಗ್ ಅಂದ್ರೆ ಹೇಳ್ರಿ, ಕನ್ನಡದಾಗ ನಿಮ್ಗೆ ವರ್ಡ್ಸ್ ಮೀನಿಂಗ್ ಗೊತ್ತಿತ್ತಂದ್ರೆ ಏನಾಗತ್ತೆ, ನಾವು ಈಸಿ ವೇದಾಗ ನಾವ್ ಏನ್ ಮಾಡ್ಬೋದಪ್ಪ ಇದನ್ನ ಹ್ಯಾಂಡಲ್ ಮಾಡ್ಬೋದು. ನೋಡ್ರಿ, ಇವು ಏನಿರ್ತಾವು ಜಸ್ಟ್ ಇದು ಲ್ಯಾಂಗ್ವೇಜ್ ಬಂತು. ನೀವು ನೋಡ್ರಿ, ಸೈನ್ಸ್ ಡಿಪಾರ್ಟ್ಮೆಂಟ್ ಬಂತು, ಜಿ ಕೆ ಬಂತು, ರೀಸನಿಂಗ್ ಅಂತ ಇರ್ತದ. ಸೊ ಇವನ್ನೆಲ್ಲಾನು ಜಾಸ್ತಿ ಏನ್ ಮಾಡ್ತಿರ್ತೀರಿ ನೀವು, ಸ್ಟ್ರೆಸ್ ಕೊಡ್ತಿರ್ತೀರಿ. ಅವಾಗ ಇವನ್ ಏನ್ ಮಾಡ್ತೀರಿ, ಲ್ಯಾಂಗ್ವೇಜ್ ಅನ್ನ ಸ್ಟ್ರೆಸ್ ಕೊಡಂಗಿಲ್ಲ. ಸೊ ಸ್ವಲ್ಪ ಟ- ನಿಮ್ಮ ಅದೇನ್ ಎಷ್ಟು ಸಿಕ್ಸ್ಟಿ ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ಕೊಡ್ತಿರ್ತೀರಿ, ಅದರಲ್ಲಿ ಒಂದು ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಇದಕ್ಕೊಂದ್ ಸ್ವಲ್ಪ ನೀವು ಮಾಡಿದ್ರಂದ್ರ ಈ ಲ್ಯಾಂಗ್ವೇಜ್ ಮೇಲೆ ಸ್ವಲ್ಪ ನೀವು ಏನ್ ಮಾಡ್ರಿ ಕಾನ್ಸಂಟ್ರೇಷನ್ ಕೊಟ್ರಂದ್ರ you can easily get the marks. ನಾವ್ ಏನ್ ಮಾಡ್ಬೋದು, ಆ ಸ್ಕೋರಿಂಗ್ ಸಬ್ಜೆಕ್ಟ್ ಏನಾಗತೈತಪ್ಪ ಅಂದ್ರ ಕನ್ನಡದ ವರ್ಷದಲ್ಲಿ ಇರೋದ್ರಿಂದ ನಮ್ಮ ಪೇಪರ್ಸು ಮೆರಿಟ್ ಮಾತ್ರ ಜಾಸ್ತಿ ನಿಲ್ಲುತ್ತೆ. ಮೆರಿಟ್ ಜಾಸ್ತಿ ನಿಂತಂದ್ರೆ ಏನಾಗುತ್ತೆ ಹೇಳ್ರಿ, ಸೆಲೆಕ್ಷನ್ ಪ್ರಾಬ್ಲಮ್ ಆಗತ್ತೆ. ಸೊ ನೀವೇನ್ ಮಾಡ್ಬೇಕು ಹೇಳ್ರಿ, ಜಿ ಕೆ ಬಂತು, ಸೈನ್ಸ್ ಬಂತು, ರೀಸನಿಂಗ್ ಬಂತು, ಅವನು ಇನ್ಕ್ಲೂಡಿಂಗ್ ಇವನು ಕೂಡ ಇಲ್ಲಿ ಏನ್ ಮಾಡ್ಬೇಕು ನೀವು ಲ್ಯಾಂಗ್ವೇಜ್ ಕೂಡ ನೀವು ಏನ್ ಮಾಡಪ್ಪ ಹೆಚ್ಚಿನ ಜ್ಞಾನವನ್ನು ಕೊಟ್ರೆ ನಿಮ್ಗೆ ಏನ್ ಮಾಡೋದು ನೀವು ಸೊ ಪರ್ಸೆಂಟೇಜ್ ಆಯ್ತು, ಮೆರಿಟ್ಗಳನ್ನ ಈಸಿಯಾಗಿ ನಾವು ಏನ್ ಮಾಡ್ಬೋದು ಹೇಳ್ರಿ, ಅಲ್ಲಿ ನಾವು ಜಾಬ್ ಅನ್ನ ಗಿರ್ಸ್ಕೋಬೋದು. ನೋಡ್ರಿ, ಎವ್ರಿ ಡೇ ಈಗ ಏನೈತಪ್ಪ ಅಂದ್ರೆ ಕಾಂಪಿಟೇಷನ್ ಫೀಲ್ಡ್ ಅದ. ಸೊ ನಾವ್ ಏನ್ ಮಾಡ್ಬೇಕಂದ್ರೆ ಯಾವಕ್ಕೂ ನೆಗ್ಲೆಕ್ಟ್ ಮಾಡೋಂಗಿಲ್ಲ. ಇಂಗ್ಲೀಷ್ ತೊಗೊಂಡ್ರಿ ಅಥವಾ ಹಿಂದಿ ತಗೋರಿ, ಸೆಕೆಂಡ್ರಿ. ಈಗ ನಾವು ಜಿ ಕೆ ಸರ್ ಇಂಪಾರ್ಟೆಂಟ್ ಐತ್ರಿ, ಅದನ್ನೆಲ್ಲ ಮಾಡ್ಬೇಕು, ಅದನ್ನೂ ಮಾಡ್ಬೇಕು, ಇದನ್ನೂ ಮಾಡ್ಬೇಕು. ಸೊ ನಮ್ಗೆ ಜಾಬ್ ಬೇಕಪ್ಪ ಅಂದ್ರೆ ನಾವ್ ಏನ್ ಮಾಡ್ಬೇಕು ಇಲ್ಲಿ, we have to give equal concentrations on all the subjects.
If you want to get a job, so you have to take all the subject as a equal importance. So in this way ನೋಡ್ರಿ, ಇಲ್ಲಿಗೆ ನಾ ಇವತ್ತಿನ ಏನ್ ಮಾಡ್ತಾ ಇದ್ದೀನಿ, ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. ಸೊ ಮುಂದಿನ ಪಾರ್ಟಲ್ಲಿ ಏನ್ ಮಾಡ್ತೀನಿ, ಇವು ಏನ್ ಸಿಕ್ಸ್ ಆಗಿದಾವೆ, ಆ ಮುಂದಿನ ಕಂಡೀಷನ್ ಪಾರ್ಟ್ ಏನ್ ಮಾಡ್ತೀನಪ್ಪ ನಿಮ್ಗೆ ಮುಂದಿನ ಕ್ಲಾಸಲ್ಲಿ ಹೇಳ್ತೀನಿ. Thank you, bye. Sir ಬರ್ರಿ ಸರ. ಇಲ್ಲ ಅವ್ರ ಬಂದ್ ಬಂದ್.